ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಹರೀಶ್ ಅಂತ. ನಾನು ಬಟರ್ ಫ್ರೂಟ್ ಬಗ್ಗೆ ಕಸಿ ಮಾಡುವ ವಿಧಾನ, ಅದರಲ್ಲಿ ಯಾವ್ಯಾವ ಟೈಪ್ಸ್ ಇದೆ ಗ್ರಾಫ್ಟಿಂಗಲ್ಲಿ, ಮತ್ತು ನಾನು ಕೆಲವು ಗಿಡಗಳನ್ನ ರೈತರಿಗೆ ಕೊಟ್ಟಿದ್ದೀನಿ, ಅದು ಯಾವ್ಯಾವ ಥರ ಬಂದಿದೆ ಅಂತ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಒಂದು ತೋಟದಲ್ಲಿ ನಾನು ಒಂದು ಮಾಹಿತಿನ ಕೊಡ್ತಾಯಿದ್ದೀನಿ. ನೋಡಿ, ಯಾವ್ಯಾವ ಥರ ವೆರೈಟಿ ಬೇಕು ಅಂತ ಎಲ್ಲ ಒಂದೇ ತೋಟದಲ್ಲಿ ನಿಮಗೆ ನಾವು ನೋಡ್ಬೋದು. ಈಗ ನೋಡಿ, ಇದು ಈಗ ನಾವು ನೋಡ್ತಾ ಇರೋದು ಇದು balloon variety, Indian variety, local variety. ನೋಡಿ, ಫ್ಲವರಿಂಗ್ ಯಾವ ಥರ ಬಂದಿದೆ ಅಂತ. ನೀವು ಫ್ಲವರಿಂಗ್ ಇನ್ನೊಂದು 2 ತಿಂಗಳು ಬಿಟ್ಕೊಂಡು ನೋಡಿದಾಗ ನಿಮ್ಗೆ ಇನ್ನೂ ಒಂದು ಅದರ ಸೈಜು ಮತ್ತು ಯಾವ ಥರ ಇದೆ, ಬಲ್ಪು, ರೌಂಡು, ನಿಮಗೆ ಎಲ್ಲ ಥರ ಒಂದು ಐಡೆಂಟಿಫಿಕೇಷನ್ನು ಮಾಡ್ಬೋದು. ನೋಡಿ, ಇದು ರೌಂಡ್ ಶೇಪ್ ಇದು. ನೋಡಿ ಯಾವ ಥರ ಬಿಟ್ಟಿದೆ ಫ್ಲವರಿಂಗು. ಇಷ್ಟೇ ಅಲ್ಲ ನೋಡಿ, ಇನ್ನೂ ಸುಮಾರು ಒಟ್ಟು ಇಲ್ಲಿ 600 ಮರಗಳಿದೆ. ನೆಕ್ಸ್ಟ್ ವರ್ಷ ಇದು ಫ್ಲವರಿಂಗ್ ಆಗುತ್ತೆ. ಇದು ಹಣ್ಣು ಬಿಡ್ತಕ್ಕಂಥ ಒಂದು ಮರ. ನೋಡಿ, ಎಲ್ಲ ಈಗ ನೀವು ಒಂದು ಎಲ್ಲ ಮರ ನೋಡ್ತಾ ಇದ್ದೀರಲ್ಲ, ಎಲ್ಲರಲ್ಲೂ ಆಲ್ಮೋಸ್ಟ್ ಎಲ್ಲ ಫ್ಲವರಿಂಗ್ ಬಂದಿದೆ. ಇದು ಸ್ನೇಹಿತರೆ ಒಂದು 5 ವರ್ಷ ಆಗಿದೆ ಈ ಮರಕ್ಕೆ. ಒಂದು 5 ವರ್ಷ, ಒಂದು 3-4 ಸಲ ಫ್ರೂಟಿಂಗ್ ತಗೊಂಡಿದ್ದಾರೆ. ಇನ್ನೊಂದು ವಿಷಯ ಏನಂದರೆ, ವರ್ಷಕ್ಕೆ 2 ಸಲ ಬರುತ್ತೆ ಇದು ಹಣ್ಣು. ನೋಡಿ, ಇದು ಬಲ್ಬ್ ಶೇಪು. ಬಲ್ಬ್ ಶೇಪು ಅಂದಾಗ ಒಂಥರ ಬಲೂನ್, ಬಲ್ಬ್ ರೌಂಡು ಮತ್ತು ಬಲ್ಪು, ಬಲೂನು, ಆ ಥರ ಎಲ್ಲ ವೆರೈಟಿನೂ ಸಹ ಇಲ್ಲೇ ಇದೆ. ನೋಡಿ, ಇಲ್ಲೂ ನೋಡ್ಬೋದು. ಈಗ ಆ್ಯಶ್ ವೆರೈಟಿ, ಈಗ ನಿಮಗೆ ಆ್ಯಶ್ ವೆರೈಟಿ ಇಲ್ಲ ಅಂತ ಹೇಳ್ತಿದ್ದೀರಾ, ಕನ್ಫರ್ಮೇಷನ್ ಇಲ್ಲ, ಈಗ ಆ್ಯಶ್ ವೆರೈಟಿ ಎಲ್ಲೂ ನೋಡಿಲ್ಲ ಅಂತ ಹೇಳ್ತೀರಾ. ನೋಡಿ, ಈಗ ಇದು ಆ್ಯಶ್ ವೆರೈಟಿ ಮರ, ಇದು ಈ ಲೈನಲ್ಲಿ ಇರೋದೆಲ್ಲ ಆ್ಯಶ್ ವೆರೈಟಿ. ಈಗ ನೀವು ಇನ್ನೊಂದು 2 ತಿಂಗಳು ಬಿಟ್ಕೊಂಡು ನೋಡಿದಾಗ ನಿಮಗೆ ಆ್ಯಶ್ ವೆರೈಟಿ ಹಣ್ಣು ಸಹ ನೀವು ನೋಡ್ಬೋದು. ಈ ರೌಂಡ್ ಶೇಪಲ್ಲಿ ಇಂಡಿಯನ್ ವೆರೈಟಿ, ಲೋಕಲ್ ವೆರೈಟಿನ ಇದು. ಇದು ಒಂದು ಹಣ್ಣೆ ಒಂದು 1 kg, 1 kg ಮೇಲೆ ಬರುತ್ತೆ ಒಂದು ಹಣ್ಣು ಅಂತ ಒಂದು ಒಳ್ಳೆ ವೆರೈಟಿ ಇದು. ನಾವು ಈಗ ಗಿಡ ಮಾಡ್ತಿದ್ದೀವಲ್ಲ, ಈಗ ನಾವು ರೈತರಿಗೆ ಕೊಡ್ತಾ ಇದ್ದೀವಿ ಗಿಡಗಳನ್ನ. ನಾವು ಇಲ್ಲಿಂದಾನೇ ಸಹ ನಾವು ಕಟಿಂಗ್ಸನ್ನು ತಗೊಂಡೋಗಿ ಗಿಡನ ಮಾಡಿ ನಾವು ರೈತರಿಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ನೀವು ನೋಡ್ತಾ ಇರ್ಬೋದು. ಈಗ ನಾವು ಯಾವುದೇ ಒಂದು ಗಿಡಗಳನ್ನ ನಾವು ರೈತರಿಗೆ ಕೊಡಬೇಕು ಅಂದಾಗ ಅದು ವೆರೈಟಿ ಕನ್ಫರ್ಮ್ ಬೇಕಲ್ಲ, ಅದಕ್ಕೋಸ್ಕರ ನಾವು ತೋಟದಲ್ಲಿ ನಾವು ಬಂದು ಕಟಿಂಗ್ಸ್ನ ತಗೊಂಡು ಅವ್ರಿಗೆ ಬೇಕಾದಂಥ, ಈಗ ನಾವು ಈಗ ನೋಡಿ ರೌಂಡ್ ಬೇಕು ಅಂದಾಗ ರೌಂಡು ಮರದಲ್ಲಿ ಹೋಗಿ ನಾವು ಚಿಗುರು ತಂದು ಕಸಿ ಕಟ್ಟಿ ಅದನ್ನ ನಾವು ಉತ್ತಮವಾಗಿ ಒಂದು ವರ್ಷ ಒಂದೂವರೆ ವರ್ಷದ ಗಿಡ ಬೆಳೆಸಿ ರೈತರಿಗೆ ಮಾರಾಟ ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ಕಾನ್ಸೆಪ್ಟ್ ಏನಪ್ಪ ಅಂದರೆ, ಈಗ ನಾವು ಫೀಲ್ಡ್ ಗ್ರಾಫ್ಟೆಡ್ ಅಂತ ಈಗ ಒಂದು ಹೊಸದಾಗಿ ಮಾಡಿ ಅಲ್ಲಿ ನಾವು ಸಕ್ಸಸ್ಫುಲ್ ಸಹ ಮಾಡಿದ್ದೀವಿ. ಅದನ್ನ ನಾನು ತೋರಿಸ್ಕೊಡ್ತೀನಿ, ಅದು ಯಾವ ಥರ ಮಾಡೋದು, ಯಾವ ಥರ ಸೆಲೆಕ್ಷನ್ ಮಾಡಬೇಕು, ಅದನ್ನ ಯಾವ್ಯಾವ ಥರ ಮೆಥಡ್ ಇದೆ ಅಂತ ನಾವು ನೋಡ್ಬೋದು. ಈಗ ನೀವು ನೋಡ್ತಾ ಇರ್ಬೋದು, ಇವಾಗ ಇದೆಲ್ಲ ಒಂದು ಹೆಲ್ದಿಯಾಗಿ ಚೆನ್ನಾಗಿ ಬಂದಿದೆ ಗಿಡಗಳು. ನೋಡಿ, ಫ್ಲವರಿಂಗ್ ಸಹ ಯಾವ ಥರ ಬಂದಿದೆ ಅಂತ ನೋಡ್ತಾ ಇರ್ಬೋದು.
ಈಗ ನೀವು ಕೆಲವು ಕಡೆ ಫ್ಲವರಿಂಗ್ ಬಂದು ಉದುರೋಗುತ್ತೆ ಅಂತ ಹೇಳ್ತಿದ್ದೀರಾ. ನೋಡಿ ಯಾಕೆ ಉದುರ್ತಾ ಇದೆ, ನೀವೇ ಕಣ್ಣಾರೆ ನೋಡ್ಬೋದು ನೀವು ಯಾವ ಥರ ಬಂದಿದೆ ಫ್ಲವರಿಂಗು. ನಾವು ಕೊಟ್ಟಿರಕ್ಕಂಥ ಗಿಡ ಫ್ಲವರಿಂಗ್ ಇರೋದಕ್ಕೆ ಕಾರಣ ನಾವು ಈಗ ಕೆಲವು ಕಡೆ ಫ್ಲವರ್ ಬರಲ್ಲ ಅಂತ ಹೇಳ್ತಾರೆ. ಅದು ಏನಪ್ಪ ಅಂದರೆ, ಗಿಡನ ಮಾಡುವಾಗ ನಾವು ಈ ಸಯನ್ನ ಯಾವ ಥರ ಸೆಲೆಕ್ಷನ್ ಮಾಡಬೇಕು ಅನ್ನೋದು ಒಂದು ನಮಗೆ ತುಂಬ ಮುಖ್ಯವಾದ ಒಂದು ವಿಷಯ. ಈಗ ಫ್ಲವರಿಂಗು ಬರ್ತಾಯಿತ್ತು ಮತ್ತು ಉದುರ್ತಾಯಿತ್ತು ಅಂತ ಬಂದಾಗ ನಾವು ಸಯನ ತರ್ತೀವಲ್ಲ ಕಸಿ ಮಾಡುವಾಗ, ಈಗ ಫ್ಲವರಿಂಗ್ ಇರಬೇಕು ಈ ಥರ, ಇಲ್ಲ ಹಣ್ಬಿಟ್ಟಿರ್ಬೇಕು. ಇದನ್ನ ನಾವು ಕಟಿಂಗ್ಸ್ ತಂದು ನಾವು ಕಟ್ಟಿದಾಗ ಅದು ಫ್ಲವರಿಂಗು 90%, ಒಂದು 10% ಇರೋ 90% ಫ್ಲವರ್ ಉಳ್ಕೊಳ್ಳುತ್ತೆ. ಅದೇ ನೀವು ಫ್ಲವರಿಂಗ್ ಇಲ್ಲದೆ ಇರೋ ಒಂದು ಸಯನ ಬಂದು ಕಟ್ಟಿದಾಗ ಫ್ಲವರಿಂಗು ಈಗ ಬರುತ್ತೆ, ಫ್ಲವರಿಂಗ್ ಎಲ್ಲ ಬಿದ್ದೋಗಿ ಮತ್ತೆ ಅದೇ ಥರ ಒಂದು ಆ ಥರ ಒಂದು ಕಂಪ್ಲೇಂಟ್ಗಳಿದೆ. ಅದಕ್ಕೋಸ್ಕರ ನೀವು ಜೆನ್ಯೂನ್ ಆಗಿರಬೇಕು. ಗಿಡಗಳನ್ನ ನೀವು ತಂದಾಗ ಅದು ಯಾವ ವೆರೈಟಿ ಏನು ಎತ್ತ ಅದನ್ನೆಲ್ಲ ಕನ್ಫರ್ಮೇಷನ್ ಮಾಡಿಕೊಂಡು ನೀವು ಒಂದು ಗಿಡ ನೆಡುವಂಥ ವಿಧಾನನ ಮಾಡ್ಕೋಬೇಕು. ನೋಡಿ, ಇದು ಸಹ ಇಂಡಿಯನ್ ವೆರೈಟಿ ಯಾವ ಥರ ಇದೆ ನೋಡಿ. ಎಲ್ಲ ಇದು ಒಂದು 5 ವರ್ಷದ ಮರನೇ, ಎಲ್ಲ ಫ್ಲವರಿಂಗ್ ಆಗಿದೆ. ನಿಮಗೆ ಎಲ್ಲಿ ನೋಡಿದ್ರು ಬರೀ ಫ್ಲವರಿಂಗ್, ನಿಮ್ಗೆ ಎಲೆಗಳೇ ಕಾಣ್ತಾ ಇಲ್ಲ ಅಂತ ಒಂದು ಅದ್ಭುತವಾಗಿ ಬಂದಿರತಕ್ಕಂಥ ಒಂದು ಮರಗಳಿವು. ಇಷ್ಟೇ ಅಂತಲ್ಲ, ನೀವು ಎಲ್ಲಿ ನೋಡಿದ್ರು ಬರೀ ನಿಮಗೆ ಫ್ಲವರಿಂಗು, ಎಲ್ಲಿ ನೋಡಿದ್ರು ಬರೀ ಫ್ಲವರಿಂಗ್ ಆ ಥರನೇ ಕಾಣ್ತಾ ಇದೆ. ನಾವು ಇವಾಗ ಕಸಿ ಮಾಡ್ತೀವಲ್ಲ, ಇವಾಗ ನಾವು ಕಸಿ ಮಾಡಿ ಗಿಡ ಮಾಡ್ತಾ ಇದೀವಿ. ಮತ್ತೆ ನಾವು ಇನ್ನೊಂದು ಏನಂದರೆ, ಇವಾಗ ನೀವು ಬೇರೆ ಕಡೆ ಏನೋ ತಂದು, ಈಗ ನೀವು ಬೇರೆ ಒಂದು ಎಲ್ಲ ತಂದು ಬೆಳೆಸಿರ್ತೀರ ಮರನ, ಅದು ಫ್ಲವರಿಂಗ್ ಬೀಳ್ತಾ ಇದೆ, ಅದು ಏನೋ ಈಗ ನಿಮಗೆ ಸ್ವಲ್ಪ ನಾನು ಯಾಕೆ ತಂದು ಈ ಥರ ಮಾಡ್ತಿದ್ದೀನಿ ಅಂತ ನಿಮಗೆ ಒಂಥರ ಬೇಜಾರಾಗ್ಬೋದು. ಅದಕ್ಕೋಸ್ಕರ ನಾವು ಇನ್ನೊಂದು ಮೆಥಡ್ ಸಹ ನಾವು ಮಾಡಿದ್ದೀವಿ, ಫೀಲ್ಡ್ ಗ್ರಾಫ್ಟೆಡ್ ಅಂತ. ನೀವು ಈಗ ಆ ಥರ ಬೇಡ, ನಮಗೆ ಬೇರೆ ವೆರೈಟಿನೇ ಬೇಕು ಅಂತ ನೀವು ಏನಾದ್ರು ಆ ಥರ ಮನ್ಸು ಮಾಡಿದಾಗ, ಈಗ ನೋಡಿ ಎಕ್ಸಾಂಪಲ್, ಈಗ ಇದು ಯಾಶ್ ವೆರೈಟಿ. ಈ ಯಾಶ್ ವೆರೈಟಿನ ನಾವು ಸಯನ್ ಅಂತ ಕರಿತೀವಿ. ಇದನ್ನ ಚಿಗುರು ತಗೊಂಡು ನಿಮಗೆ ಈಗ ನಿಮಗೆ ಯಾಶು ಬೇಕು, ಈಗ ನೆಕ್ಸ್ಟು ಈಗ ಅಪ್ಡೇಟ್ ಆಗಬೇಕಲ್ವಾ, ಆವಾಗ ನಾವು ಇದನ್ನ ಈ ಥರ ನೋಡಿ, ಈಗ ಇದನ್ನೇ ನಾವು ತಂದು ಫೀಲ್ಡ್ ಗ್ರಾಫ್ಟೆಡ್ ಮಾಡ್ಕೊಡ್ತೀವಿ. ಇದನ್ನ ನಾವು ಮಾಡಿಕೊಟ್ಟಾಗ ನಿಮಗೆ ಯಾಶ್ ವೆರೈಟಿನೇ ಆಗಿ ಕನ್ವರ್ಟ್ ಆಗಿ ನಿಮಗೆ ಉತ್ತಮವಾದ ಇಳುವರಿ ಬರ್ತಕ್ಕಂಥ ಒಂದು ವಿಧಾನನೂ ಸಹ ಮಾಡ್ಬೋದು. ನೋಡಿ, ಎಲ್ಲ ಒಂದು ಅದ್ಭುತವಾಗಿ ಬಂದಿರತಕ್ಕಂಥ ನೋಡಿ, ಇದು ಫ್ಲವರಿಂಗ್ ನೋಡಿ, ಎಲ್ಲ ಕಡೆನೂ ಫ್ಲವರಿಂಗ್ ಆಗಿರ್ತಕ್ಕಂಥದ್ದು ನೋಡಿ.
ನೋಡಿ, ಫ್ಲವರಿಂಗು ಬರ್ತಾ ಇದೆ. ಈಗ ವೆರೈಟಿ ನೋಡ್ಬೋದಲ್ಲ ನೋಡಿ, ಇದರಲ್ಲಿ ಫ್ಲವರಿಂಗು ಆಗಿದೆ, ಮತ್ತೆ ಕಾಯಿ ಕಚ್ತಾ ಇದೆ ನೋಡಿ. ಇದು ಬಲ್ಪ್ ಅಂತ ನೋಡಿ, ನೋಡೋಕೆ ಸ್ವಲ್ಪ ನಿಮಗೆ ನೋಡಿ ಇದು ಎಷ್ಟು ಸೂಪರ್ ಬಂದಿದೆ ಅಂತ ನೋಡಿ. ಇದು ಬಲ್ಪ್ ವೆರೈಟಿ. ಇದರಿಂದ ನಾವು ಸಯನ್ನ ಸೆಲೆಕ್ಷನ್ ಮಾಡಿಕೊಂಡು ಈಗ ನಾವು ರೂಟ್ ಸ್ಟಾಕ್ ಅಂತ ಕರಿತೀವಿ, ನಾಟಿ ಗಿಡಕ್ಕೆ ನಾವು ಕಸಿ ಮಾಡಿ ಅದನ್ನ ಒಂದು ಅಭಿವೃದ್ಧಿ ಮಾಡಿ ನಾವು ಕಸಿ ಗಿಡನೂ ನಾವು ಮಾರ್ಕೆಟ್ ಮಾಡ್ತಾಯಿದ್ದೀವಿ. ಮತ್ತು ನಾಟಿ ಗಿಡನೂ ಮಾಡ್ತೀವಿ. ನಿಮಗೆ ಯಾವ್ಯಾವ ಥರ ಬೇಕು ಎಲ್ಲ ಥರ ಗಿಡನೂ ಮಾಡ್ತೀವಿ. ಮತ್ತು ಗ್ರಾಫ್ಟೆಡ್ ಅಂತ ಹೇಳಿದ್ರಲ್ಲ, ಫೀಲ್ಡ್ ಗ್ರಾಫ್ಟೆಡ್, ಅದನ್ನೂ ಸಹ ನಾವೇ ಮಾಡ್ತಾ ಇರೋದು. ನಿಮಗೂ ಸಹ ಇಂತಹ ಒಂದು ಉತ್ತಮವಾದ ಗಿಡಗಳನ್ನ ನೀವು ಬೆಳಿಬೇಕು ಅಂತ ಏನಾದ್ರು ನಿಮಗೆ ಇದ್ದರೆ ನಮ್ಮನ್ನ ಸಂಪರ್ಕ ಮಾಡ್ಬೋದು.
ನಾವು ಗಿಡದಲ್ಲಿದ್ದಾಗಲೇ ಒಂದು ಕಸಿ ಮಾಡೋದು ಬೆಸ್ಟಾ, ಅಥವಾ ಈಗ ಒಂದು 2-3 ವರ್ಷ, ಈಗ ನಾನು ಮೊದಲೇ ಹೇಳಿದೆ, ಒಂದು 2-3 ವರ್ಷದ ಗಿಡಗಳು ಅಥವಾ ಈಗ 3 ವರ್ಷಕ್ಕೆ ಆಲ್ರೆಡಿ ಫ್ಲವರಿಂಗ್ ಆಗ್ತಾ ಇತ್ತು, ಈಗ ಈಚು ಕೂಡ ಕಚ್ಚಿತ್ತು ಅಂತಂದ್ರೆ ಫಲ ಬಿಟ್ಟಿತ್ತು, ಒಂದು ಸಣ್ಣದು ಇಷ್ಟು ದಪ್ಪ ಆಗಿತ್ತು, ಆವಾಗಲೂ ಕೂಡ ಎಲ್ಲ ಬ್ಲ್ಯಾಕ್ ಆಗ್ಬಿಟ್ಟು ಬಿದ್ದೋಗ್ತಾ ಇದೆ ಅಂತ ನಾನು ಹೇಳಿದ್ದೆ.
ಹಾಂ ಸರ್. ಹಾಂ ಸರ್.
ಆ ಥರ ಇದ್ದಾಗ ನಾವು ಗ್ರಾಫ್ಟಿಂಗ್ ಮಾಡೋದು ಬೆಸ್ಟಾ ಅಥವಾ ಈ ರೀತಿ ಇದ್ದಾಗ ಮಾಡೋದು ಬೆಸ್ಟಾ?
ಸರ್ ಈ ಥರನೂ ಮಾಡ್ಬೋದು ಸರ್, ಇದು ಬೆಸ್ಟೇನೆ ಇದು.
ಬೆಸ್ಟೇ.
ಸರ್ ನೀವು ಹೇಳಿದ್ರಲ್ಲ ಇವಾಗ ಮರಗಳನ್ನ ಬೆಳೆಸಿ ಆಲ್ರೆಡಿ ಬೆಳೆಸಿರ್ತಾರೆ,
ಬೆಳೆಸ್ಬಿಟ್ಟಿದ್ದಾರೆ ಈಗ ಪಾಪ ಎಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಬಿದೋಗ್ತಾ ಇದೆ ಅಂಥವ್ರಿಗೆ ಇದು ಬೆಸ್ಟು, ಈ ಥರ ಮಾಡೋದು ಬೆಸ್ಟು.
ಎಲ್ಲಿಗ ಫ್ಲವರಿಂಗ್ ಎಲ್ಲ ಬಿದ್ದೋಗ್ತಾ ಇದೆ. ಈಗ ಕೆಲವ್ರು ಏನು ಮಾಡ್ತಾರೆ, ಈ ಥರ ಬೆಸ್ಟ್ ಸರ್. ಈಗ ಇನ್ನೊಂದು ಏನಂದರೆ ಅವ್ರಿಗೆ ಆ್ಯಶ್ ವೆರೈಟಿ ಹಾಕ್ಬೇಕು ಅಂತ ಇರುತ್ತೆ ಸರ್ ಮೈಂಡಲ್ಲಿ, ಜಾಗ ಇರಲ್ಲ.
ಹ್ಞೂ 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 ಓಕೆ.
ಆಗೇನು ಮಾಡೋದು ಅಂದಾಗ ಅದೇ ಈಗ ಫ್ಲವರಿಂಗ್ ಎಲ್ಲ ಬೀಳ್ತದೆ ಅಂತ ಹೇಳಿದ್ರಲ್ಲ, ಅದನ್ನ ಬೇಕಾದ್ರೆ ನಾವು ಕಟ್ ಮಾಡಿ ಫೀಲ್ಡ್ ಗ್ರಾಫ್ಟೆಡ್ ಮೆಥಡ್ನ ಮಾಡ್ಬೋದು ಸರ್, ಮಾಡ್ಬೋದು
ಹ್ಞೂ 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 ಕಟ್ ಮಾಡಿ ಫೀಡ್ ಗ್ರಾಫ್ಟಿಂಗ್ ನಾವು ಮಾಡ್ಬೋದು. ಇದಕ್ಕೆ ಮಾಡೋದಾದ್ರೆ ನಾವು ಇಲ್ಲಿ ಇದನ್ನು ಕೂಡ ಕಟ್ ಮಾಡಬೇಕಾಗತ್ತೆ.
ಸರ್. ಇದನ್ನು ಕಟ್ ಮಾಡಿ ಮಾಡ್ಬೋದು ಇದೆ ಸರ್. ಈಗ ನಾನು ಹೇಳ್ದಲ್ಲ, ಇದಕ್ಕೂ ಮಾಡ್ಬೋದು ಇದು.
ಹ್ಞೂ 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 ಈಗ ಅದಕ್ಕೆ ಮ್ಯಾಚ್ ಆಗುವಂಥದ್ದು ಗಿಡಗಳಿಗೆ ಸೂಟ್ ಮಾಡ್ಕೋಬೇಕಾಗುತ್ತೆ.
ಹಾಂ ಹೌದು ಸರ್, ನೋಡಿ ಹಾಂ ಹಾಂ ಮ್ಯಾಚಿಂಗ್ ಆಗುತ್ತೆ ನೋಡಿ.
ಈ ಒಂದು ಏನು ಸೈಜ್ ಇದೆ ಅದೇ ಸೈಜಲ್ಲಿ ಕಟ್ ಮಾಡಬೇಕಾಗತ್ತೆ, ಮ್ಯಾಚಿಂಗ್ ಮಾಡಿ ಮಾಡಬೇಕಾಗತ್ತೆ.
ಹಾಂ ಹಾಂ
ಇದು ಯಾವ ವೆರೈಟಿ ಇರ್ಬೋದು?
ಸರ್, ಇದು ನಾಟಿ ಅಂತ ಹೇಳಿದಾಗ ನಮಗೆ ವೆರೈಟಿ ಇಂಪಾರ್ಟೆಂಟ್ ಅಲ್ಲ ಸರ್.
ಹ್ಞೂ ಇಂಪಾರ್ಟೆಂಟ್ ಅಲ್ಲ. ಹ್ಞೂ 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 ಹೆಲ್ದಿ ಆಗಿರುವಂಥ ಗಿಡಗಳಿಗೆ ನಾವು ನಮಗೆ ಬೇಕಾಗಿರುವಂಥ ವೆರೈಟಿನಲ್ಲಿ ಕಸಿ ಕಟ್ ಮಾಡ್ಕೊಳ್ಳುವಂಥದ್ದು ಬೆಸ್ಟು.
ಇದು ಹೆಲ್ದಿ ಆಗಿರುತ್ತೆ ಗಿಡ. ಗಿಡನ ಹೌದು ಕಟ್ಟಬೇಕು, Best sir.
ಈಗ ನಾವು ತರುವಂಥ ಗಿಡಗಳು ಯಾವ ಗಿಡ ಆದರೂ ಓಕೆ, ಇಂಡಿಯನ್ ಗಿಡಗಳಾಗಲಿ ಫಾರಿನ್ ಗಿಡಗಳಾಗಲಿ, ಒಟ್ಟಲ್ಲಿ ಗಿಡ ಅನ್ನುವಂಥದ್ದು ಹೆಲ್ದಿ ಆಗಿರಬೇಕು ಅನ್ನುವಂಥದ್ದು ನಿಮ್ಮ ಒಂದು ಕಾನ್ಸೆಪ್ಟ್.
ಇವಾಗ ಯಾವ್ದಾದ್ರು ಓಕೆ ಸರ್. ಹ್ಞೂ ಹೆಲ್ದಿಯಾಗಿರ್ಬೇಕು ಸರ್. ಹೌದು ಹೌದು ಹೌದು
ಅದಕ್ಕೆ ನಾವು ಒಳ್ಳೆ ತಳಿ ಇರುವಂಥ ಚೆನ್ನಾಗಿ ಇಳುವರಿ ಕೊಡ್ತಿರುವಂಥ ಗಿಡಗಳಿಂದ ಒಂದು ಕಾಂಡನ ಕಟ್ ಮಾಡಿಕೊಂಡು ಅದು ಕಸಿ ಮಾಡೋದು ಸೂಕ್ತ.
ಹೌದು ಕಸಿ ಮಾಡೋದು ಸೂಕ್ತ ಸರ್.
ಆ ಒಂದು ಗಿಡಗಳಿಗಾರ ಆಗಿರ್ಬೋದು ಅಥವಾ ಈ ಥರ ಡ್ರಾಪ್ ಆಗ್ತಾ ಇರುವಂಥ ಗಿಡಗಳಿಗಾದ್ರೂ ಕೂಡ ಆಗ್ಬೋದು, ಬೆಸ್ಟ್ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು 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 ಆಗ್ಬೋದು ಸರ್, ಬೆಸ್ಟು.
ಹ್ಞೂ ಓಕೆ.
ಹೌದು ಸರ್, ಇದು ಇಂಡಿಯನ್ ವೆರೈಟಿ ಸರ್. ಈಗ ಇಂಡಿಯನ್ ವೆರೈಟಿನ ಈಗ ಆ್ಯಶ್ ವೆರೈಟಿ, ಈಗ ನಾವು ಆ್ಯಶ್ ವೆರೈಟಿನ ಗಿಡ ತಂದು ನಾವು ಬೆಳೆಸೋವರೆಗೂ ಮೂರು ವರ್ಷ 3.5 ವರ್ಷ ಬೇಕು.
ಹ್ಞೂ ಬೇಕಾಗುತ್ತೆ. ಹೌದು ಹೌದು ಹೌದು, ಖಂಡಿತ.
ಈಗ ನಿಮಗೆ ವೆರೈಟಿ ಕನ್ಫರ್ಮು ಇರಲ್ಲ ಅನ್ಕೊಳ್ಳಿ ಅಲ್ವಾ?
ಹ್ಞೂ
ಅದಕ್ಕೆ ಸರ್ ಇವಾಗ ನಾವು ಕನ್ಫರ್ಮ್ ಆಗಬೇಕು ಅಂದಾಗ ಫೀಲ್ಡ್ ಗ್ರಾಫ್ಟೆಡ್ ಅಂತ ಇದು ಮೆಥಡು ಸರ್.
ಹ್ಞೂ ಹ್ಞೂ
ಇದು ಈಗ ನಾನು ಇದು ಮರ, ಇದು ದೊಡ್ಡ ಮರ, ಇದು ಇಂಡಿಯನ್ ವೆರೈಟಿ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಆ್ಯಶ್ ವೆರೈಟಿಯಾಗಿ ನಾವು ಮಾಡಬೇಕು.
ಹ್ಞೂ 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 ಓಕೆ
ಅದನ್ನ ಸರ್ ನಾವು ಫೀಲ್ಡ್ ಗ್ರಾಫ್ಟೆಡ್ ಅಂತ ಒಂದು ವಿಧಾನದ ಮೂಲಕ ನಾವು ತಿಳ್ಕೊಬೋದು ಸರ್.
ಓಕೆ ಓಕೆ, ಖಂಡಿತ.
ಇವಾಗ ಸರ್ ಇದು ನೋಡಿ ಸರ್, ಇದು ಸಯನ್ ಅಂತ, ಇದು ಆ್ಯಶ್ ವೆರೈಟಿ.
ಹ್ಞೂ ಸಯನ್ ಅಂತೇಳಿ ಆ್ಯಶ್ ವೆರೈಟಿ. ಓಕೆ. ಹಾಂ,
ಇದು ನಾವು ಮರದಲ್ಲಿ ಫ್ಲವರಿಂಗ್ ಆಗಿರೋ ಅಂತ ಒಂದು ಹೆಲ್ದಿ ಆದ ಮರದಿಂದ ತಂದಿರೋದು, ಕಟ್ ಮಾಡ್ಕೊ ಬಂದಿರೋದು ಅದೇನೇ ಇದು.
ಹ್ಞೂ ಇವಾಗ ಕಟ್ ಮಾಡ್ಕೊಂಡಿದ್ವಲ್ಲ ಅದೇ ಗಿಡ. ಓಕೆ. ಹಾಂ ಹಾಂ,
ಇದನ್ನ ಸರ್ ನಾವು ಇಲ್ಲಿ ತಂದು ಗ್ರಾಫ್ಟಿಂಗ್ ಮಾಡ್ಬೋದು.
ಗ್ರಾಫ್ಟಿಂಗ್ ಮಾಡ್ತಾಯಿದ್ರಿ.
ನಿಮಗೆ ತೋರಿಸ್ಬೋದಾ ಸರ್?
ಹಾಂ, ತೋರಿಸಿ ಸರ್ ಹೇಗೆ ಅಂತೇಳಿ.
ಓಕೆ ಸರ್.
ಇದನ್ನ ಸರ್ ಇಲ್ಲಿಗೆ
ಹ್ಞೂ
ಇಷ್ಟು ಬಿಟ್ಕೊಳ್ಳಿ ಸರ್, ಒಂದು 2.5-3 ಇಂಚ್ ಥರ ಇಲ್ಲಿ ಬಿಟ್ಕೊಳ್ಳೋದು.
ಎಲ್ಲಿಂದ ಎಲ್ಲಿವರೆಗೂ ಬಿಡ್ಬೇಕು? ಹಾಂ ಹ್ಞೂ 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 ಓಕೆ. ಇಲ್ಲಿಂದ ಇಲ್ಲಿಗೆ 3 ಇಂಚು ಬಿಡೋ ಥರ.
ಹಾಂ, ಅಷ್ಟೇ. ಇಷ್ಟು ಕಟ್ ಮಾಡ್ಕೊಳ್ಳಿ ಸರ್.
ಹ್ಞೂ ಓಕೆ. ಹಾಂ
ನೋಡಿ, ಇದು ನೋಡಿ, ಇದರಲ್ಲಿ ನಿಮಗೆ ಕಣ್ಣಿಗೆ ಕಾಣ್ತಿದೆ ನೋಡಿ ಫ್ಲವರಿಂಗ್ದು.
ಹ್ಞೂ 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 ಓಕೆ. ಹಾಂ
ಇದೊಂದು 3ರಿಂದ 4 ಕನ್ಫರ್ಮ್ ಆಗಿರಲೇಬೇಕು ಇದು.
ಓಕೆ, ಖಂಡಿತ. ಹಾಂ
ಈ ಸರ್ ಇಷ್ಟನ್ನ ಕಟ್ ಮಾಡ್ಕೊಳ್ಳಿ ಸರ್.
ಹ್ಞೂ ಓಕೆ. ಹಾಂ ಹ್ಞೂ ಓಕೆ.
ಇದು ಸಯನ್, ಇದು ಇದು ಆ್ಯಶ್ ವೆರೈಟಿ ಇದು ಸರ್. ಇದು
ಹಾಂ
ಈ ಥರ ನಾವು ಇದು ಮಾಡ್ಕೋಬೇಕು ಸರ್. ಈ ಥರ ಶಾರ್ಪ್ ಮಾಡ್ಕೋಬೇಕು,
ಹ್ಞೂ ಓಕೆ. ಈ ರೀತಿ ಇಲ್ಲಿ ಕಟ್ ಮಾಡಬೇಕಾಗತ್ತಾ?
ಈ ರೀತಿ ಮಾಡ್ಕೋಬೇಕು ಸರ್. ಹೌದು
ಹ್ಞೂ ಹ್ಞೂ
ಸರ್, ಬ್ಲೇಡು ಸ್ವಲ್ಪ ಶಾರ್ಪ್ ಇರುತ್ತೆ, ಹುಷಾರಾಗಿ ಗ್ರಾಫ್ಟಿಂಗ್ ಮಾಡ್ಕೋಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಸರ್ ಈ ಥರ ಜಾಯಿಂಟ್ ಮಾಡ್ಕೊಳ್ಳೋದು ಈ ಥರ.
ಈ ರೀತಿ ಮಾಡಬೇಕಾ?
ಹಾಂ ನೋಡಿ, ಜಾಯಿಂಟ್ ಮಾಡ್ಕೋಬೇಕು, ಕೂರ್ಬೇಕಿದು ಈ ಥರ.
ಇಲ್ಲಿ ಸ್ವಲ್ಪ ಹ್ಞೂ ಈ ರೀತಿ ಮಾಡಬೇಕಾಗತ್ತೆ. ಹ್ಞೂ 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 ಓಕೆ.
ಇದು ಸರ್ ಗ್ರಾಫ್ಟಿಂಗ್ ಟೇಪ್ ಅಂತ ಇದು.
ಹ್ಞೂ ಓಕೆ.
ಈ ಥರ ಸ್ವಲ್ಪ ಎಳೆದು
ಹ್ಞೂ
ಈ ಥರ ಸುತ್ಕೋಬೇಕು ಸರ್.
ಹ್ಞೂ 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 ಇದ್ರೊಳಗಡೆ ಏನು ಹಾಕೋಂಗಿಲ್ಲ, ಇಷ್ಟೇ.
ಸರ್ ಏನು ಹಾಕಂಗಿಲ್ಲ ಇದಕ್ಕೆ ಸರ್.
ಹ್ಞೂ ಹ್ಞೂ
ಈಗ ನಾವು ಇದು ಕಟ್ಬಿಟ್ಟು ಈ ಬ್ಯಾವಿಸ್ಟಿನ್ ಅಂತ ಬರುತ್ತೆ ಸರ್, ಬ್ಯಾವಿಸ್ಟಿನ್ ಪೌಡರ್ ಅಂತ ಬರುತ್ತೆ, ಅದನ್ನ ಬುಡಕ್ಕೆ ಹಾಕೊಳ್ಳೋದು ಅಷ್ಟೇ ಸರ್.
ಹ್ಞೂ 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 ಓಕೆ.
ಈಗ ಕಟ್ ಮಾಡಿರ್ತಾವಲ್ಲ, ಇದಕ್ಕೆ ಸ್ವಲ್ಪ ಹಾಕಬೇಕು, ಮತ್ತು ಬುಡಕ್ಕೆ ಹಾಕಬೇಕು ಸರ್.
ಹ್ಞೂ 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 ಇದ್ರ ಮೇಲೆ ಸ್ವಲ್ಪ ಹಾಕ್ಬೇಕಾ?
ಇದ್ರ ಮೇಲೆ ಸ್ವಲ್ಪ ಹಾಕ್ಬೇಕು ಸರ್, ಫಂಗಸ್ ಏನಾದ್ರು ಸ್ವಲ್ಪ ಬರಬಾರ್ದು ಅನ್ನೋಕ್ಕೋಸ್ಕರ ಇದಕ್ಕೊಂದು ಸ್ವಲ್ಪ ಹಾಕ್ಬೇಕು
ಹ್ಞೂ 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 ಓಕೆ. ಇದು ಆ್ಯಕ್ಚುಲಿ ಕಟ್ ಮಾಡಿ ಎಷ್ಟು ತಿಂಗಳಾಯ್ತು ಇದನ್ನು?
ಸರ್. ಕಟ್ ಮಾಡಿ ಈಗ 1.5 ತಿಂಗಳು ಆಗಿದೆ ಸರ್, 1.5 ತಿಂಗಳಾಗಿದೆ.
ಒಂದೂವರೆ ತಿಂಗಳಾಗಿದೆ. ಒಂದೂವರೆ ತಿಂಗಳಾದ್ಮೇಲೆ ಈ ರೀತಿ ಕೌಲು ಹೊಡೆದಿದೆ.
ಈ ರೀತಿ ಸಿಗುತ್ತೆ ಸರ್.
ಈ ಕೌಲು ಹೊಡೆದಿರುವಂಥದ್ದಕ್ಕೆ ನೀವು ಈ ರೀತಿ ಕಟ್ ಮಾಡಿಬಿಟ್ಟು ನೀವು ಈಗ ಆ್ಯಶ್ ವೆರೈಟಿನ ಆಗಿ ಕನ್ವರ್ಟ್ ಮಾಡ್ಕೊಳ್ತಾ ಇದ್ರಿ.
ಗ್ರಾಫ್ಟಿಂಗ್ ಮಾಡ್ತಾ ಇರೋದು. ಹೌದು, ಕಟ್ತಾ ಇರೋದು. ಹೌದು ಸರ್, ಹೌದು,
ಆದರೆ ನೀವು ಕಸಿ ಕಟ್ತಾ ಇದ್ರಿ. ಹ್ಞೂ
ಕಸಿ ಕಟ್ತಾ ಇದ್ದೀವಿ ಸರ್. ಹೌದು ಈ ಸರ್ ಕ್ಯಾಪು ಇದಕ್ಕೆ ಮುಚ್ಚೋಕ್ಕೆ, ಈಗ ಇದಕ್ಕೆ ಸ್ವಲ್ಪ ಟೆಂಪ್ರೇಚರ್ ಬೇಕಲ್ಲ ಸರ್, ಅದಕ್ಕೋಸ್ಕರ ಇದನ್ನ ಕ್ಯಾಪು ಈ ಥರ ಹಾಕೋದು ಸರ್ ಅಷ್ಟೇ ಈ ಥರ
ಇದಕ್ಕೆ ಅದರೊಳಗೆ ಕ್ಯಾಪ್ ಹಾಕ್ಬೇಕಾಗತ್ತಾ? ಹಾಂ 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 ಈ ರೀತಿ ಹಾಕಿ ಈಗ ಎಷ್ಟು ದಿನದವರೆಗೂ ವೇಟ್ ಮಾಡಬೇಕಾಗತ್ತೆ ಇದು ಚಿಗುರು ಹೊಡಿಬೇಕಂದ್ರೆ, ಇಲ್ಲಿ ಬರ್ಬೇಕಂದ್ರೆ?
ಸರ್. ಇದು ಒಂದು 20 ಡೇಸಿಂದ 30 ಡೇಸ್ವರೆಗೂ ಬೇಕಾಗುತ್ತೆ ಸರ್.
20 ಡೇಸಿಂದ 30 30 ದಿನದವರೆಗೂ ಬೇಕಾಗುತ್ತೆ.
30 ಡೇಸ್, 20ರಿಂದ 30 ದಿನ ಬೇಕಾಗುತ್ತೆ ಸರ್. ಹೌದು
ಇದೇನು ಬಾಡೋಗಲ್ವ? ಈಗ ನಾವೇನಾದರೂ ಇಲ್ಲಿ ಮಾಡಿರುವಂಥ ಮೆಥಡ್ ಏನೋ ಸರಿ ಇಲ್ಲ ಅಂದ್ರೆ ಬಾಡೋಗಲ್ವಾ ಇದು? ಏನೋ ಸಮಥಿಂಗ್ ಏನು ಪ್ರಾಬ್ಲಮ್ ಆಗಲ್ವಾ?
ಸರ್. ಇವಾಗ ನಾನು ಹೇಳ್ತಾ ಇದ್ದಲ್ಲ ಸರ್, ನೀವು ಯಾವುದೇ ಒಂದು ಕಸಿ ಮಾಡುವ ವಿಧಾನ ಅಂತ ಬಂದಾಗ 100ಕ್ಕೆ 100 ಯಾವುದು ಬರಲ್ಲ, ಒಂದು 20% ಹೋಗಿ ಹೋಗುತ್ತೆ ಸರ್, ಹೋಗುವಂಥ ಚಾನ್ಸಸ್ ಇದ್ದೇ ಇರುತ್ತೆ ಸರ್.
ಹ್ಞೂ ಹೋಗುವಂಥ ಚಾನ್ಸಸ್ಸು ಇರುತ್ತೆ. ಹಾಂ ಹ್ಞೂ ಹ್ಞೂ ಈಗ ಒಂದು ತಿಂಗಳಾದ ನಂತರ ಇದು ಚಿಗುರುತ್ತೆ.
ಚಿಗುತ್ತೆ ಸರ್, ಚಿಗುತ್ತೆ.
ಈಗ ನಾವು ಇದ್ರಲ್ಲೇ ಬರುವಂಥ ಈಗೇನೋ ಮುಂದೆ ಏನಾದ್ರೂ ಕೂಡ ಫಲ ಬಿಡ್ತು ಅಂದ್ರೆ ಇದು ಆ್ಯಶ್ ವೆರೈಟಿ ಆಗಿರುತ್ತೆ. ಇದು ಸಪೋಸ್ ನಾವು ಕಸಿ ಮಾಡಿಲ್ಲ ಅಂತಾರೆ ಇದು ಇಂಡಿಯನ್ ವೆರೈಟಿ ಇರುತ್ತೆ.
ಇಂಡಿಯನ್ ವೆರೈಟಿನೇ ಆಗಿರುತ್ತೆ.
ಒಂದೇ ಗಿಡದಲ್ಲಿ ಎರಡು ವೆರೈಟಿ ಬರುತ್ತೆ, ಮಾಡ್ಬೋದು.
ಎರಡು ಥರ ಮಾಡ್ಬೋದು. ಮತ್ತು ನೀವು ಈಗ ಇದಕ್ಕೂ ಸಹ ನಾವು ಆ್ಯಶ್ ವೆರೈಟಿ ಮಾಡಬೇಕು ಅಂದಾಗ, ಇಲ್ಲ ನೀವು ನಿಮಗೆ ಬಲ್ಬ್ ಬೇಕು ರೌಂಡ್ ಬೇಕು ಅಂದಾಗ ಇದಕ್ಕೂ ಸಹ ಮಾಡ್ಕೋಬೋದು ಸರ್, ಆ ಥರನೂ ಮಾಡ್ಬೋದು.
ಹ್ಞೂ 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 ಓಕೆ ಓಕೆ.
ಹ್ಞೂ ಹೌದು ಇವಾಗ ಸರ್ ಈಗ ನಾವು ಕಸಿ ಮಾಡಿರೋದು ಒಂದು ವರ್ಷ ಆಗಿದೆ ಗಿಡ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಬೇಕಾದ್ರೆ ತೋರಿಸ್ಬೋದಾ ಸರ್ ನಿಮಗೆ? ಬನ್ನಿ.
ಹ್ಞೂ ತೋರಿಸಿ ನೋಡಿ. ಇದು ನೀವು ಅದಕ್ಕೆ ಹಾಕುವಂಥ ಕ್ಯಾಪ್ನ ಇದು?
ಹಾಂ ಸರ್, ಇದು ಟೇಪು ಸರ್ ಇದು.
ಹಾಂ ಹಾಂ ಹಾಂ, ಟೇಪ್ ಹಾಕ್ತೀರಿ. ಹ್ಞೂ ಹ್ಞೂ ಹ್ಞೂ. ಇದೇ ಥರ ಟೇಪ್ ಹಾಕ್ಬೇಕಾ ಅಥವಾ ಬೇರೆ ಏನಾದರೂ ನಾವು ಪ್ಲಾಸ್ಟಿಕ್ ಪೇಪರಲ್ಲಿ ಕಟ್ಬೋದಾ?
ಸರ್ ನಿಮಗೆ ಮಾರ್ಕೆಟಲ್ಲಿ ಗ್ರಾಫ್ಟಿಂಗ್ ಟೇಪು ಅಂತ ನೀವು ಕೇಳಿದಾಗ ಸಿಗುತ್ತೆ ಸರ್.
ಹಾಂ. ಹ್ಞೂ ಹ್ಞೂ ಹ್ಞೂ
ಈಗ ನಮಗೆ ಯಾವುದು ಕಂಫರ್ಟಬಲ್ ಆಗಿರುತ್ತೆ ಅದನ್ನ ನಾವು ತಗೋತೀವಿ.
ಹ್ಞೂ ಆ ಥರ ತಗೋತೀರಿ.
ಹ್ಞೂ
ಈಗ ಇದು ಎಷ್ಟು ವರ್ಷ ಆಗಿದೆ ಹಾಕಿ?
ಸರ್ ಇದು ಒಂದು ವರ್ಷ ಆಗಿದೆ ಸರ್ ನಾವು ಗ್ರಾಫ್ಟಿಂಗ್ ಮಾಡಿ ಒಂದು ವರ್ಷ ಆಗಿದೆ.
ಒಂದು ವರ್ಷ ಆಗಿದೆ. ನೀವು ಈ ಒಂದು ಗ್ರಾಫ್ಟಿಂಗ್ ಮಾಡಿ ಒಂದು ಕಸಿ ಕಟ್ಟಿ ಒಂದು ವರ್ಷ ಆಗಿರುವಂಥ ಗಿಡ.
ಕಸಿ ಕಟ್ಟಿ ಹಾಂ ನೋಡ್ತಾ ಇರ್ಬೋದು ನೀವು ಕಸಿ ಮಾಡಿರೋದು ಇಲ್ಲಿ ಈ ಗ್ರಾಫ್ಟೆಡ್ ಮಾಡಿರೋದಲ್ಲ.
ಹ್ಞೂ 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 ಹೌದೌದು. ಹ್ಞೂ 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 ಆ್ಯಶ್ ವೆರೈಟಿ ಹಾಕಿದ್ರಿ.
ಇಲ್ಲಿಗೆ ನಾವು ಆ್ಯಶ್ ವೆರೈಟಿ ಅನ್ನೋ ಚಿಗುರು ಕಟ್ಟಿರೋದು ಹೋದ ವರ್ಷ.
ಇದು ಮಾಮೂಲಿ ಒಂದು ಇಂಡಿಯನ್ ವೆರೈಟಿ, ನಾವೇನು ಯಾವುದೋ ಒಂದು ಹಾಕೊಂಡಿದ್ದು ಅಂತ ಒಂದು ನಾಟಿ ಗಿಡ ಇರುವಂಥದ್ದು.
ಇಂಡಿಯನ್ ವೆರೈಟಿ ಇದು. ಹೌದು ಹೌದು.
ಇದಕ್ಕೆ ನಾವು ಕಸಿ ಮಾಡಿರುವಂಥದ್ದು, ಇದು ಆ್ಯಶ್ ಹಾಕಿರುವಂಥದ್ದು.
ಇದು ಇಲ್ಲಿಂದ ಮೇಲೆ ನಾವು ಆ್ಯಶ್ ಸರ್, ಆ್ಯಶ್.
ಹ್ಞೂ ಹ್ಞೂ. ಇದಕ್ಕೂ ಕೂಡ ಅದೇ ರೀತಿಯಲ್ಲೇ ಮಾಡಿದ್ರಿ, ಅದೇ ಮಾಡಿದ್ರಿ.
ಇದಕ್ಕೂ ಸಹ ಅದೇ ಒಂದು ವರ್ಷ ಆಗಿದೆ. ಹೌದು,
ಈಗ ಆಲ್ಮೋಸ್ಟ್ ಅಲ್ಲಿ ಇದೇನು ಕವಲು ಹೊಡೆದಿದ್ದು ಎಲ್ಲದಕ್ಕೂ ಮಾಡಿದ್ರಿ ನೀವು, ಮೂರಕ್ಕೂ ಮಾಡಿದ್ರಿ, ಇಲ್ಲಿ ಇದಕ್ಕೂ ಕೂಡ ಮಾಡಿದ್ರಿ.
ಮೂರಕ್ಕೂ ಸಹ ಆ್ಯಶ್ ವೆರೈಟಿನೇ ಸರ್. ಹೌದು ಹೌದು, ಇದಕ್ಕೂ ಮಾಡಿದ್ವಿ, ಮೂರಕ್ಕೂ ಸಹ ಮಾಡಿದ್ವಿ.
ಹ್ಞೂ ಹ್ಞೂ. ಹೌದು, ಇದು ಆಲ್ಮೋಸ್ಟ್ ಅಲ್ಲಿ ಒಂದೂವರೆ ವರ್ಷ ಗಿಡ ಇರ್ಬೋದೇನೋ. ಈಗ ನೋಡಿದ್ರೆ ಇವಾಗ ಆಲ್ರೆಡಿ ಒಂದು 5 ವರ್ಷದ ಗಿಡದ್ದು ಏನು ಎಲೆಗಳು ಇರ್ಬೇಕು ಆ ರೀತಿಯಲ್ಲಿ ಕಾಣ್ತಾ, ಆ ರೀತಿ ಕಾಣ್ತಾ ಅಂದ್ರೆ ಥಿಕ್ನೆಸ್ ಎಲ್ಲ ಅದೇ ರೀತಿ ಬಂದಿರುತ್ತೆ.
ಆ ರೀತಿ ಇದೆ ಸರ್. ಹೌದು, ನೋಡಿ ನಿಮಗೆ ಥಿಕ್ನೆಸ್ ಎಲ್ಲ ಹಂಗೆ ಕಾಣ್ತಾ ಇದೆ. ಹಾಂ ಹೌದು ಹೌದು.
ಹಾಗಾಗಿ ನಮಗೆ ಫಲನೂ ಜಾಸ್ತಿ ಬಿಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ,
ಹಾಂ, ಫಲನೂ ಜಾಸ್ತಿ ಬಿಡುತ್ತೆ ಸರ್. ಮತ್ತೆ ಯಾವುದೇ ಒಂದು ರೋಗಗಳನ್ನ ತಡ್ಕೊಳ್ಳೋಂಥ ಒಂದು ಕೆಪಾಸಿಟಿನೂ ಇದೆ ಸರ್. ಈಗ ಪೋಷಕಾಂಶಗಳೆಲ್ಲ ಸ್ವಲ್ಪ ಸ್ಟ್ರೆಂತ್ ಆಗೋ ಕೊಡುತ್ತೆ ಸರ್ ಇದು.
ಕೆಪಾಸಿಟಿನೂ ಇರುತ್ತೆ. ಹ್ಞೂ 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 ಹೌದೌದು, ಖಂಡಿತ.
ಹೌದು. ಈಗ ಕೆಲವು ಗಿಡಗಳು ಬೇರ್ಕೊಳ್ತಾ ಇತ್ತು ಅಂತ ಹೇಳ್ತಾರೆ.
ಹ್ಞೂ
ಇದು ಸರ್ ಬೇರ್ಕೊಳ್ಳೋ ಚಾನ್ಸಸ್ ಕಡಿಮೆ ಇರುತ್ತೆ, ಸ್ಟ್ರೆಂತ್ ಆಗಿರುತ್ತಲ್ಲ ಬೇರು, ಅದಕ್ಕೋಸ್ಕರ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಆ ರೀತಿ.
ಹೌದು. ಹ್ಞೂ
ಈ ಥರ ಏನಾದ್ರು ಕೂಡ ಯಾರಾದರೂ ನಮ್ಮ ಒಂದು ಈ ಒಂದು ವಿಡಿಯೋ ನೋಡ್ತಾರುವಂಥ ವ್ಯೂವರ್ಸ್ಗಳು ಅಥವಾ ಏನಾದ್ರೂ ನಮ್ಮ ಹತ್ರನೂ ಒಂದು ಬಟರ್ ಫ್ರೂಟ್ ಗಿಡಗಳಿದೆ, ಈ ಥರ ಎಲ್ಲ ಹೂಗಳು ಡ್ರಾಪ್ ಆಗ್ತಾ ಇದೆ, ಬೀಜಗಳು ಕೂಡ ತಂದು ಇದು ಮಾಡಿದ್ವಿ ನಾವು, ಕಸಿನೂ ಕೂಡ ಮಾಡಿಸ್ಕೊಂಡ್ ಬಂದಿದ್ವಿ, ನಾಟಿ ತಂದಿದ್ವಿ, ಎಲ್ಲ ಮಾಡಿದ್ವಿ, ಆದರೂ ಕೂಡ ಫ್ಲವರ್ ಡ್ರಾಪ್ ಆಗ್ತಾ ಇದೆ, ಮತ್ತೆ ಫಲ ಕಟ್ಟಿದ್ದು ಮತ್ತೆ ಬೀಳ್ತಾ ಇದೆ, ಫಲ ಕಚ್ಚಿರುವಂಥದ್ದು ಬೀಳ್ತಾ ಇದೆ ಅಂತ ಏನೋ ಕೂಡ ಹೇಳ್ತಾರುವಂಥವ್ರಿಗೆ ನಾವು ಈ ಥರ ಒಂದು ಗ್ರಾಫ್ಟಿಂಗ್ ಮಾಡಬೇಕು ಅಥವಾ ಈ ಥರ ಒಂದು ಕಸಿ ಕಟ್ಟಬೇಕು, ಆ್ಯಶ್ದು ಮಾಡಬೇಕು ಅಂತಂದರೆ ನೀವು ಅವ್ರಿಗೆ ಏನಾದರೂ ಕೂಡ ಕಸಿ ಕಟ್ಕೊಡ್ಬೋದಾ?
ಹಾಂ ಸರ್. ಹ್ಞೂ ಕಟ್ಕೊಡ್ತೀನಿ ಸರ್, ಖಂಡಿತ ಮಾಡ್ಕೊಡ್ತೀವಿ.
ಯಾಕೆ ಅಂತಂದರೆ ಅವ್ರಿಗೊಂದು ಸ್ವಲ್ಪ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಹೇಳ್ತಾ ಇರುವಂಥದ್ದು.
ಕಟ್ಕೊಡೋಣ ಸರ್. ಆ ಥರ ಸುಮಾರು ಕರೆಗಳನ್ನ ಮಾಡ್ತಾರೆ, ಬಂದು ಕಟ್ಕೊಡಿ ಅಂತ.
ಹ್ಞೂ
ನಾನು ಸಹ ಮಾಡ್ಕೊಟ್ಟಿದ್ದೀನಿ, ಸುಮಾರು ಫಾರಮ್ ಕಡೆ ಮಾಡ್ಕೊಟ್ಟಿದ್ದೀನಿ.
ಮಾಡ್ಕೊಟ್ಟಿದ್ದೀರಿ.
ಹಾಂ, ಮಾಡ್ಕೊಟ್ಟಿದ್ದೀನಿ
ಹ್ಞೂ. ಈಗ ಒಂದು ಗಿಡಕ್ಕೆ ನೀವು ಕಸಿ ಕಟ್ಕೊಡ್ತೀನಿ ಅಂತ ಅನ್ನೋದಾದ್ರೆ ಎಷ್ಟು ಚಾರ್ಜ್ ಮಾಡ್ಬೋದು?
ಸರ್. ಈಗ ಒಂದು ಮರಕ್ಕೆ ಸರ್ ನೀವು ಯಾವ ವೆರೈಟಿ ಬೇಕು, ಈಗ ನಿಮಗೆ ನೀವೇ ಬೇಕಾದ್ರೆ ತರಿಸ್ಕೊಡ್ತೀನಿ ಅಂದರೆ ನಾವು ಬರೀ ಲೇಬರ್ ಚಾರ್ಜ್ ತಗೊಳ್ತೀವಿ.
ಹ್ಞೂ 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 ಓಕೆ.
ನೀವೇ ತಂದು ನಿಮಗೆ ಯಾವ ವೆರೈಟಿ ಈಗ ಕನ್ಫರ್ಮ್ ವೆರೈಟಿಗಳು ಬೇಕಲ್ಲ ಸರ್, ಅವ್ರಿಗೂ ಈಗ ಟೈಮ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ವೆರೈಟಿಗಳು ಈಗ ಬೇರೆ ಕಡೆ ಈಗ ಅವ್ರ ಕಣ್ಣಾರೆ ನೋಡಿ ತಗೊಬಂದರೆ ಕಟ್ಕೊಡ್ತೀವಿ.
ಹ್ಞೂ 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 ಹ್ಞೂ
ಅವ್ರಿಗೆ ನನಗೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇಲ್ಲ, ನೀವೇ ತಂದು ಕೊಡಿ ಅಂದಾಗ ನಾವೇ ತಂದು ಕಟ್ಕೊಡ್ತೀವಿ ಸರ್.
ಹ್ಞೂ ತಂದೆ ಕಟ್ಕೊಡ್ತೀರಿ.
ಹಾಂ, ಒಂದು ಮರಕ್ಕೆ ನಾವು ಒಂದು 7,000 ರೂಪಾಯಿ ಖರ್ಚಾಗುತ್ತೆ ಸರ್ ಒಂದು ಗಿಡಕ್ಕೆ ಈ ಥರ ಮಾಡ್ಕೊಡ್ತೀನಿ ಅಂದಾಗ.
ಹಾಂ, ಒಂದು ಗಿಡಕ್ಕೆ ಅಂದರೆ 2,000 ರೂಪಾಯಿ ಚಾರ್ಜ್ ಮಾಡ್ತೀರಿ ಅದಕ್ಕೆ?
ಹಾಂ, 7,000 ರೂಪಾಯಿ ಚಾರ್ಜ್ ಮಾಡ್ತೀವಿ ಅಂದರೆ
ಅಂದರೆ ಈ ಥರ ಜಸ್ಟ್ ಒಂದು ಕಸಿ ಕಟ್ಟೋದಕ್ಕೆ?
ಇಲ್ಲ ಕಸಿ ಕಟ್ಟೋಕ್ಕಲ್ಲ ಸರ್, ನಾವೇ ಬಂದು ಈ ಥರ ವೆರೈಟಿನ ನಾವೇ ತಗೊಬಂದು ಕಟ್ಕೊಡೋಕ್ಕೆ.
ಹ್ಞೂ ಹ್ಞೂ ನೀವೇ ವೆರೈಟಿ ತೊಗೊಬರ್ತೀರಿ. ಈಗ ಆ್ಯಶ್ ವೆರೈಟಿ ನೀವೇ ತೊಗೊಬರ್ತೀರಿ, ನೀವು ಯಾವ ಒಂದು ಗಿಡಗಳಿಗೆ ಹೇಳ್ತೀರಿ ಆ ಗಿಡಕ್ಕೆ ನೀವು ಕಸಿ ಕಟ್ಬಿಟ್ಟು ಹೋಗ್ತೀರಿ.
ಹೌದು. ಹಾಂ, ಕಸಿ ಕಟ್ಟಿ ಕೊಡ್ತೀವಿ.
ನೀವು ಆ್ಯಶ್ ವೆರೈಟಿ ತಂದು ನೀವು ಮಾಡುವಂತ ಇದಕ್ಕೆ ಒಂದು ಗಿಡಕ್ಕೆ ಅಂದ್ರೆ ಟೋಟಲ್ ಈಗ
ಮಾಡು. ಹೌದು ಹೌದು. ಈಗ ಸರ್, ಈಗ ಇಷ್ಟಕ್ಕೆ ಸರ್, ಇದೊಂದು ಮರಕ್ಕೆ ಈಗ ಇಷ್ಟಕ್ಕೆ ಎಷ್ಟು ಬ್ರಾಂಚಸ್ ಇದೆ ಅಷ್ಟು ಕಟ್ಕೊಡ್ತೀವಿ.
ಒಂದು ಮರಕ್ಕೆ ಎಷ್ಟು ಬ್ರಾಂಚಸ್ ಇದೆ?
ಹಾಂ
ಈಗ ಒಂದು ಬ್ರಾಂಚ್ಗೆ ಎಷ್ಟು ತಗೋಬೋದು ನೀವು ಚಾರ್ಜಸ್ ಮಾಡ್ಬೋದು?
ಸರ್, ಒಂದು ಬ್ರಾಂಚ್ಗೆ ಅದು ಆ ಥರ ಬರಲ್ಲ ಸರ್ ಇವಾಗ.
ಈಗ ಫಾರ್ ಎಕ್ಸಾಂಪಲ್ ಒಂದು ಅಂದ್ರೆ ನಾವು ಈಗ ಈ ಒಂದು ಗಿಡದಲ್ಲಿ ಈಗ ಒಂದು 3 ಬ್ರಾಂಚ್ ಇದೆ, 3 ಬ್ರಾಂಚ್ಗೆ ಎಷ್ಟು ಆಗ್ಬೋದು?
ಹೌದು.
ಈಗ ನೋಡಿ, ಇರೋದೇ 3 ಬ್ರಾಂಚ್, 3 ಬ್ರಾಂಚ್ಗೆ ಎಷ್ಟು ಮಾಡ್ಬೋದು ಚಾರ್ಜ್ ನೀವು?
ಹಾಂ ಸರ್. ಸರ್, ಈಗ ನಾವು ಒಂದು ಬ್ರಾಂಚ್ಗೆ ಸರ್ 500 ರೂಪಾಯಿ ಅಂತ ಕಂಡಕ್ಟ್ ಮಾಡ್ತೀವಿ ಸರ್. ಹಾಂ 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 ಹೌದು ಹೌದು ಸರ್.
ಅದು ನಮಗೆ ಬೇಕಾಗಿರುವಂಥ ಮಾಹಿತಿ. ಯಾಕೆಂತಂದ್ರೆ ಒಂದು ಬ್ರಾಂಚ್ಗೆ ಇಷ್ಟು ಅಂತಂದ್ರೆ
ನಿಮಗೆ ಇದು ಸರ್ ಈಗ ಸಯನ್ ಅಂತ ಇರ್ತಾವಲ್ಲ, ಅದು ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಈಗ ಇದರಲ್ಲಿ ಒಂದು 20 ಬ್ರಾಂಚ್ ಬರುತ್ತೆ, ಅದ್ರ ಮೇಲೆ ಕಾಸ್ಟು ಸ್ವಲ್ಪ ರೈಸ್ ಆಗ್ತಾ ಹೋಗುತ್ತೆ ಸರ್.
ಹ್ಞೂ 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 ಅಕಸ್ಮಾತ್ ನೀವು ಕಟ್ಟಿರುವಂಥದ್ದು ಏನು ಕಸಿ ಕಟ್ಟಿರ್ತಾರೋ ಅದೆಲ್ಲ ಫೇಲ್ಯೂರ್ ಆಯ್ತಂದ್ರೆ ಅದೇನಾದ್ರು ಕೂಡ ನೀವು ರೀಫಂಡ್ ಮಾಡ್ತೀರಾ ಅಮೌಂಟ್?
ಸರ್, ಅದು ಒಂದು 20% ಹೋಗುತ್ತೆ ಸರ್.
ಹ್ಞೂ ಹ್ಞೂ ಮತ್ತೆ ಮಾಡ್ಕೊಡ್ತೀರಿ, ಅದು ನಿಮ್ಮ ಓನ್ ರಿಸ್ಕಲ್ಲೇ ನೀವು ಮಾಡ್ಕೊಡ್ತೀರಿ.
ಅದನ್ನ ಬೇಕಾದ್ರೆ ಮತ್ತೆ ನಾವು ಕಸಿ ಮಾಡ್ಕೊಡ್ತೀವಿ, ಮತ್ತೆ ಮಾಡ್ಕೊಡ್ತೀವಿ, ರಿಸ್ಕಲ್ಲಿ ಮಾಡ್ಕೊಡ್ತೀವಿ ಸರ್. ಹೌದು
ಅದು ನೀವು ಕೂಡ ಯಾಸ್ ವೆರೈಟಿ ನಾವೇನು ವೆರೈಟಿ ಹೇಳ್ತೀವಿ ಅದನ್ನು ತಂದು ನೀವು ಮತ್ತೆ ನೀವು ಕಸಿ ಕಟ್ಕೊಡ್ತೀರಿ.
ಹೌದು, ಮಾಡ್ಕೊಡ್ತೀವಿ ಸರ್, ಕಸಿ ಕಟ್ಕೊಡ್ತೀವಿ ಸರ್.
ಹಾಂ, ನಿಮ್ಮ ಒಂದು ನಂಬರ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ಬೋದಾ?
ಹೌದು, ಹಾಕ್ಬೋದು ಸರ್, ಖಂಡಿತ ಹಾಕ್ಬೋದು
ಹ್ಞೂ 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 ಓಕೆ. ನಿಮ್ಮದು ಏನಾದ್ರು ನರ್ಸರಿ ಫಾರ್ಮ್ ಏನಾದ್ರು ಇಟ್ಟಿದ್ದೀರಾ ಅಥವಾ ಇದೇ ಥರದ್ದು ಇದೇ ಬಿಸ್ನೆಸ್ ಏನೋ ಮಾಡ್ತೀರಾ, ಬೇರೆ ಏನಾದ್ರು ಮಾಡ್ತಿದ್ದೀರಾ ನೀವು?
ಸರ್. ನಮ್ಮದು ಸರ್ ಸರ್ ನಾವು ಆಲ್ಮೋಸ್ಟು ಬಟರ್ ಫ್ರೂಟ್ ಬಗ್ಗೆನೇ ಸ್ವಲ್ಪ ಇಂಟ್ರೆಸ್ಟು ಜಾಸ್ತಿ ಇದೆ.
ಹ್ಞೂ ಓಕೆ.
ನರ್ಸರಿನೂ ಮಾಡ್ಕೊಂಡಿದ್ದೀನಿ.
ಹ್ಞೂ
ಮತ್ತು ಸ್ವಲ್ಪ ಮುಂದಕ್ಕೆ ಫ್ಯೂಚರ್ಗೆ ಯಾವ ಥರ ಸ್ವಲ್ಪ ಟೆಕ್ನಾಲಜಿ ಅದಕ್ಕೂ ಸಹ ನಾವು ಅಪ್ಡೇಟ್ ಆಗ್ತಾ ಆಗ್ತಾ ಬರ್ತಿದ್ದೀವಿ ಸರ್.
ಹ್ಞೂ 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 Okay okay. ಈಗ ನಮ್ಮ ಬಟರ್ ಫ್ರೂಟ್ ಏನಾದ್ರು ಬೇಕು ಅಂತಂದರೆ ನಿಮ್ಮಲ್ಲಿ ಏನೋ ಬಟರ್ ಫ್ರೂಟ್ ಗಿಡಗಳು ಸಿಗ್ಬೋದಾ?
ಹಾಂ ಸರ್, ಖಂಡಿತ ಸಿಗುತ್ತೆ ಸರ್.
ಹ್ಞೂ ಹ್ಞೂ
ಈಗ ನಾವು ಇವಾಗ ಜೆನ್ಯೂನಾಗಿ ಮಾಡ್ತಿರೋದ್ರಿಂದ ನಾವು ಮತ್ತೆ ಒಳ್ಳೊಳ್ಳೆ ಒಂದು ಗಿಡಗಳನ್ನ ನಾವು ಸರ್ ಇಮಿಡಿಯೇಟ್ಲಿ ಮಾಡಲ್ಲ, ಸ್ವಲ್ಪ ಲೇಟ್ ಆದ್ರೂ ಸಹ ನಮಗೆ ಕನ್ಫರ್ಮ್ ವೆರೈಟಿ ಬೇಕು, ಅದಕ್ಕೋಸ್ಕರ ನಾವು ಲೇಟಾದ್ರು ಒಳ್ಳೆ ಗಿಡಗಳನ್ನ ಮಾಡಿ ಕೊಡ್ತಾಯಿದ್ದೀವಿ ಸರ್, ಕೊಟ್ಟಿದ್ದೀವಿ ಆಲ್ರೆಡಿ.
ಹ್ಞೂ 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 ಓಕೆ.
ಅದೇ ಸರ್, ಈಗ ಬಟರ್ ಫ್ರೂಟು ಈಗ ಸ್ವಲ್ಪ ಟ್ರೆಂಡಲ್ಲಿರೋದು ಅಂದರೆ ಇವಾಗ ಇಂಡಿಯನ್ನು ಮತ್ತು ಬಲ್ಪ್ ಅಂತ ಹೇಳಿದ್ರಲ್ಲ, ಈ ಯಾಸು ಸಹ ಒಂದು ಮುಂದಕ್ಕೆ ಒಂದು ಮಾರುಕಟ್ಟೆಗೆ ಉಪಯುಕ್ತ ಆಗ್ಬೋದು ಅನ್ನೋಕ್ಕೋಸ್ಕರ ಈ ಥರ ಒಂದು ಫೀಲ್ಡ್ ಗ್ರಾಫ್ಟೆಡನ್ನು ಮಾಡ್ಬೋದು ಅಂತ ಒಂದು ನನ್ನ ಒಂದು ಅನಿಸಿಕೆ.
ಹ್ಞೂ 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 ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಫೀಲ್ಡ್ ಗ್ರಾಫ್ಟಿಂಗ್ ಅನ್ನು ನಾವು ಯಾವ ರೀತಿಯಲ್ಲಿ ಮಾಡ್ಬೋದು ಅಂದ್ರೆ ಕಸಿ ಕಟ್ಟುವ ಒಂದು ವಿಧಾನ ಹೇಗಿದೆ, ಯಾವ ಒಂದು ಮೆಥಡಲ್ಲಿ ನಾವು ಮಾಡಬೇಕಾಗುತ್ತೆ, ಜೊತೆಗೆ ಎಷ್ಟು ವರ್ಷದ ಗಿಡಗಳಿಗೆ ನಾವು ಮಾಡಬೇಕಾಗುತ್ತೆ, ಜೊತೆಗೆ ನಾವು ಕಸಿ ತಂದಾಗ ಕಸಿ ಗಿಡಗಳಿಗೆ ಏನಿದೆ ಅದಕ್ಕೂ ಕೂಡ ನಾವು ಮಾಡ್ಬೋದಾ, ಅಥವಾ ನಾಟಿಗಳಿಗೂ ಕೂಡ ಮಾಡ್ಬೋದಾ, ಅಥವಾ ಬೀಜ ಹಾಕಿ ನಾವು ಏನು ಬೆಳೆಸಿರ್ತೀವಲ್ಲ ಆ ಮರಗಳಿಗೂ ಕೂಡ ನಾವು ಮಾಡ್ಬೋದಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ಒಂದು ವಿಡಿಯೋ ಮುಖಾಂತರ ನೀವು ತಿಳ್ಕೊಂಡ್ರಿ. ನಿಮ್ಗೇನಾದ್ರೂ ಕೂಡ ಕಸಿ ಏನಾದ್ರು ಕಟ್ಕೋಬೇಕು ಅಂತಂದ್ರೆ, ಯಾರಿಗ ಈ ಒಂದು ಕಸಿಯನ್ನು ಕಟ್ಟಿಸ್ಬೇಕು ಅನ್ನೋದಾದ್ರೆ ಇವರ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವರ ಒಂದು ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಯಾವ ಒಂದು ಬಟರ್ ಫ್ರೂಟ್ಗೆ ಹೆಚ್ಚು ಬೇಡಿಕೆ ಇದೆ ಅಂತ ನೋಡಿಕೊಂಡು ಡಿಸೈಡ್ ಮಾಡಿಕೊಂಡು, ಈಗ ಫಾರ್ ಎಕ್ಸಾಂಪಲ್ ನಾವು ಇಂಡಿಯನ್ ಯಾವುದೋ ಒಂದು ಹಾಕಿರ್ತೀವಿ, ಅಥವಾ ಈಗ ಬಲ್ಬೋ ಬಲೂನ್ ಯಾವುದೋ ಒಂದು ಹಾಕಿರ್ತೀವಿ, ಈ ಒಂದು ಸೀಸನ್ ನಮಗೆ ರೇಟ್ ಜಾಸ್ತಿ ಸಿಕ್ಕಿರಲ್ಲ ಅಂತ ತಿಳ್ಕೊಳ್ಳಿ, ಅದಕ್ಕೆ ಆ ಒಂದು ಬೆಲೆ ಕಡಿಮೆ ಆಗ್ತದೆ ಅಂತ ತಿಳ್ಕೊಳ್ಳಿ. ನಾವು ಇರುವಂಥ ಒಂದು 3 ವರ್ಷ 4 ವರ್ಷದ ಗಿಡಗಳಿಗೇನೆ ನಾವು ಯಾಶ್ ವೆರೈಟಿ ಜಾಸ್ತಿ ಬೇಡಿಕೆ ಇದೆ ಅನ್ನೋದಾದ್ರೆ ನಾವು ಅದನ್ನು ಕೂಡ ಆ ಗಿಡಗಳಿಗೆ ನಾವು ಕಸಿ ಮಾಡೋದ್ರಿಂದ ನಾವು ಅದನ್ನು ಕೂಡ ನಾವು ಬೆಳಿಬೋದು. ಒಂದೇ ಗಿಡದಲ್ಲಿ ಕೂಡ 4-6 ವೆರೈಟಿಗಳನ್ನ ನಾವು ಬೆಳೆಯುವ ರೀತಿಯಲ್ಲಿ ನಾವು ಕಸಿ ಮುಖಾಂತರ ನಾವು ಮಾಡ್ಬೋದು. ಇದೇ ರೀತಿಯೂ ಕೂಡ ಮಾಡ್ಬೋದು ಅಂತ ಹೇಳ್ತಾ, ಇದೇ ಥರದ ಒಂದು ಹೆಚ್ಚಿನ ವಿಡಿಯೋಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ DMS.